ನೀವೇನ್ ಮೈತ್ರಿಕೂಟ ಮಾಡ್ಕೊಂಡಿದ್ದೀರಾ, ಅದಕ್ಕೆ ಯಾವುದೇ ರೀತಿ ಎದುರಲ್ಲ ನಾವು. ನಾವು ಇಂಥ 100 ಎಲೆಕ್ಷನ್ ಬಂದ್ರು ಫೇಸ್ ಮಾಡ್ತೀವಿ, ಕಾರ್ಯಕರ್ತರು ಫೇಸ್ ಮಾಡ್ತೀವಿ.
ಮೊನ್ನೆ ನಡೆದ ಪಾದಯಾತ್ರೆಯಲ್ಲಿ ಬಿಜೆಪಿ ಮುಖಂಡ ಎಸ್ಡಿ ದಿಲೀಪ್ ಕುಮಾರ್ ಶಾಸಕ ಎಸ್ಆರ್ ಶ್ರೀನಿವಾಸ್ ಹಾಗೂ ಅವರ ಪತ್ನಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದ ಹಿನ್ನೆಲೆ ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ದಿಲೀಪ್, ನೀನೊಬ್ಬ ಕಳ್ಳನ ಮಗ, ನೀನು ಗ್ರಾಮ ಪಂಚಾಯತ್ ಎಲೆಕ್ಷನ್ ಗೆಲ್ಲೋಕೆ ಆಗೋಲ್ಲ. ನಮ್ಮ ಶಾಸಕರು ಹಾಗೂ ಅವರ ಪತ್ನಿ ಬಗ್ಗೆ ಅವಹೇಳನವಾಗಿ ಮಾತಾಡೋ ನೈತಿಕತೆ ನಿನಗಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ನೀವೇನ್ ಮೈತ್ರಿಕೂಟ ಮಾಡ್ಕೊಂಡಿದ್ದೀರಾ, ಅದಕ್ಕೆ ಯಾವುದೇ ರೀತಿ ಎದುರಲ್ಲ ನಾವು. ನಾವು ಇಂಥ 100 ಎಲೆಕ್ಷನ್ ಬಂದ್ರು ಫೇಸ್ ಮಾಡ್ತೀವಿ, ಕಾರ್ಯಕರ್ತರು ಫೇಸ್ ಮಾಡ್ತೀವಿ. ನಾವು ಸುಮಾರು ಜನ ಇಲ್ಲಿ ಎಲೆಕ್ಟೆಡ್ ಬಾಡಿಗಳಿದ್ದೀವಿ. APMC ಮಾಜಿ ಡೈರೆಕ್ಟರ್ ಇದ್ದಾರೆ, ಮಾಜಿ ಅಧ್ಯಕ್ಷ ಇದ್ದಾರೆ, ಸ್ಟೇಟ್ ಸೆಕ್ರೆಟರಿ ಇದ್ದಾರೆ, ಅವರು ಬಗರ್ಹುಕುಂ ಕಮಿಟಿ ಇದ್ದೀವಿ. ನೀನು ಯಾವ್ದ ಏನಾಗಕ್ಕಾಯ್ತು? ನೀನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಹಾಕಿಲ್ಲ, ನೀನು ಯಾಕೆ ಅಷ್ಟು ಬೆಂಕಿ ಇಕ್ಕ? ಶಾಸಕರು ಮತ್ತೆ ಶಾಸಕರು ಕುಟುಂಬದ ಬಗ್ಗೆ ಮಾತಾಡ್ತೀಯಾ? ನೀನ್ ಹಿಸ್ಟ್ರಿ ಎಲ್ಲ ತೆಗೆದ್ಬಿಟ್ಟು ನೀನು ಈ ತಾಲೂಕಿಗೆ ಬರಲ್ಲ, ನೀನು ಕಳೆದೋಗ್ಬಿಡ್ತೀಯ. ಕಳ್ಳ ದಿಲೀಪ ನೀನು, ಕಳ್ಳ ನೀನು, ಮೈ ಸೊಡೆದು ಕದ್ದು ಕೂತಿದ್ದಾನೆ ಕಳ್ಳ ನೀನು. ಯಾರ್ಯಾರ ಮನೆ ಹಾಳು ಮಾಡಿದ್ಯ, ಎಷ್ಟು ರೆಡ್ಡಿಗಳ ಮನೆ ಹಾಳು ಮಾಡಿದ್ಯ ಅಂತ ಗೊತ್ತಿದೆ ನನಗೆ. ಇನ್ನೊಂದ್ಸರಿ ಮಾತಾಡ್ಕೊಡ್ದು ಹುಷಾರು, ಲೌಡಕ್ಕೆ ಬಾಲ್.
ನಮಗೆ ಗೊತ್ತು, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ಜ್ಞಾಪಿಸಿಕೋ, ನಮ್ಮ ಶಾಸಕರು ಯಾವ ಅಕ್ರಮ ಮಾಡಿದ್ದಾರೆ ದಾಖಲೆ ಕೊಡು ಎಂದು ಪ್ರಶ್ನಿಸಿದ್ರು. ನಮ್ಮ ಶಾಸಕರು ಬಳೆ ತೊಡುವ ಅಗತ್ಯವಿಲ್ಲ. ನಮ್ಮ ಶಾಸಕರಿಗೆ ಪ್ರತಿ ಊರಿನಲ್ಲೂ ಕಾರ್ಯಕರ್ತರು, ಅಭಿಮಾನಿಗಳಿದ್ದಾರೆ. ಆದರೆ ದಿಲೀಪ್ ಕುಮಾರ್ಗೆ ದುಡ್ಡು ಕೊಟ್ರೆ ಮಾತ್ರ ಅಭಿಮಾನಿಗಳು ಬರ್ತಾರೆ ಎಂದು ಗುಡುಗಿದ್ರು. ಈ ಸಂದರ್ಭದಲ್ಲಿ ಚಿಕ್ಕರಂಗೇಗೌಡ ತಾತಯ್ಯ, ಗುರು ರೇಣುಕಾರಾಧ್ಯ, ಕೋಡಿ ಶಿವಣ್ಣ, ಮಹದೇವ್ ಕೊಡೆಯಾಲ, ನಟರಾಜ್, ಕೇಬಲ್ ರಾಜ, ಶಿವನಂಜಪ್ಪ, ಕೋಟೆ ಕಲ್ಲೇಶ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. 1,000 ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.